ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ thank you so much guys.
Kalpana Kalpana.
ಹಾಂ, ಅದ್ರ ಸಂಬಂಧ ಸರ್ಚಿಂಗ್ ಫಾರ್ ಮನಿ ಗೈಸ್. ಇರಲಿ, ನಿಮ್ಮ ಆಶೀರ್ವಾದ ಇದ್ರೆ ಏನೋ ಮಾಡೋಕ್ಕಾಗಲ್ಲ ಅನ್ನೋ ಮಾತಿಲ್ಲ. ಗೈಸ್, ನೆಕ್ಸ್ಟ್ ಸೀನಿಗೆ ತಾಳೆ ರೆಡಿ ಐತೆ ನೋಡಿ. ಸಿ ಸಿ ಕ್ಯಾಮ್ರಾ ಇದೆಯಾ? ಹಾಂ, ಇರಲಿ ಬಿಡಿ. ಅಪ್ಲೋಡ್ ಮಾಡೋದು ಒಂದೇ ಬಾಕಿ ಈ ಸದ್ದ. ಡೇಟ್ ಫಿಕ್ಸ್ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಷ್ಟೇ.
ಹುಳ ಐತಿ, ಹುಳದ ಮೇಲೆ ಕೂತ್ಬಿಟ್ಟಿನಿ, ಹುಳ ಅಪ್ಪಚ್ಚಿ ಆಗ್ಬಿಟ್ಟೈತಿ.
ಉಸಿರು ಹಿಡಿತಾ.
ಇದೇ ಚಾನಲ್ ಒಳಗೆ, ನಮ್ಮ ಚಾನಲ್ ಒಳಗೆ ಸಾಂಗ್ನ ಅಪ್ಲೋಡ್ ಮಾಡ್ತೀವಿ. Hi guys, welcome back to Crazy Couples YouTube channel. Hi hello guys, how are you guys? ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ thank you so much guys. Guys, ಎಲ್ಲ ತೊಗೊಂಡು ಹೋಗುವಾಗ ಏನ್ರ ಒಂದು ಮರ್ತೇ ಬಿಟ್ಟಿರ್ತಾಳ. ನಮ್ಮ ಅಣ್ಣಗ ಬಳಿ ತರಬೇಕಂತ. ದಿನ ನಾಲ್ಕು ಏನಾಯ್ತು ಗೊತ್ತಿಲ್ಲ. ಶೂಟಿಂಗ್ ಹೊಂಟಿವಿ ಮತ್ತೆ ವಾಪಸ್. ಗುಡಿಸಲ ಆ ಥರ ಇರೋ ಜಾಗ ಅಲ್ಲಿ ನೋಡಿ ಬಂದಿದ್ದೆಲ್ಲ, ಹೋಗಿ ಅಲ್ಲಿ ಹೊಂಟಿವಿ ಶೂಟಿಂಗ್ ಇವತ್ತು. ಎಡಗೈಲಿ ಹಾಕೋದೇ ಇಲ್ಲ, ಇವತ್ತು ಹಾಕಾಕತ್ತೀನಿ. ಬರ್ರಿ ಗೈಸ್, ಹೋಗುಮ. ಇಲ್ಲಿಂದ ಹೋಗ್ಬೇಕು ನಮ್ಮ ಅಣ್ಣಾರ ಮನೆಗೆ. ನಮ್ಮ ಅಣ್ಣಾರ ಮನೆ ಹಿಂದೆನೆ ನಾವು ಮನೆಗಳದಾವ. ಅಲ್ಲಿ ದೀಪಾನ್ ಫುಲ್ ಶೂಟ್ ಮುಗಿಸ್ಕೊಂಡು ನೆಕ್ಸ್ಟ್ ಡ್ರೆಸ್ ತೊಗೊಂಡು ಒಂದು ಜೋಡು. ಅವು ಡ್ರೆಸ್ ಮದುವೆಗೆ, ಅಂದ್ರೆ ಹಳ್ಳಿ ಹುಡುಗಿ ಹಿಂಗೆ ನಾರ್ಮಲ್ ಮದುವೆ ಆಗೋ ಥರ ಒಂದು ಸೀನ್. ಅದೊಂದು ಸೀನ್ ಮುಗಿಸ್ಕೊಂಡ್ರೆ ನೆಕ್ಸ್ಟ್ ಸೀನ್ ಮನ್ಯಾಗ. ಆದ್ರೆ ನಮ್ಮ ಮನ್ಯಾಗಲ್ಲ, ಬೇರೆ ಮನೆ ನೋಡ್ಬೇಕು ಅದಕ್ಕೆ. ಹಾಂ, ಅದ್ರ ಸಂಬಂಧ ಸರ್ಚಿಂಗ್ ಫಾರ್ ಮನಿ ಗೈಸ್. ಬರ್ರಿ, ಒಂದು ಯಾವ್ದಾರು ಮನೆ ಸಿಕ್ಕರೆ ಬೇಷಾಗತ್ತೆ. ಅದು ಅದು ಹಂಗೆ ಮುಗಿದು ಬಿಡುತ್ತೆ. ಇವತ್ತೇ ಆಲ್ಮೋಸ್ಟ್ ಮುಗಿಸ್ಬೇಕಂತ ಅನ್ಕೊಂಡಿವಿ. ಇವತ್ತು ಮುಗಿಯಲ್ಲ ಅಂತ ಗೊತ್ತೈತಿ. ನಾಳೆ ನಾಡ್ದು ಎರಡು ದಿನ ಲಾಸ್ಟ್ ಆಗತ್ತೆ. ಈ ಕಡೆ ವಿಡಿಯೋ ಗದ್ದಲ್ದಾಗ ಬಿದ್ದು ನನ್ನ ಗಾಡಿ ಕಡೆ ಗಮನನೇ ಕೊಟ್ಟಿಲ್ಲ. ಎಷ್ಟು ಗಲೀಜಾಗೈತೆ ನೋಡ್ರಿ ದೀಪನ್ ಗಾಡಿ. ಸಾರಿ, ನನ್ನ ಗಾಡಿ ಅಲ್ಲ, ನನ್ನ ಗಾಡಿಯಲ್ಲಿ ಹೊರಗೆ ನಿಂತೈತಿ.
ರೀಲ್ಸ್ ಹುಚ್ಚಾಟ ನೋಡ್ರಿ ಅವ್ರು.
ಹಾ.
ರೀಲ್ಸ್ ಹುಚ್ಚಾಟ ತೋರ್ಸಣ
ಏಯ್.
ತೋರ್ಸಣ ನೋಡ್ರಿ ಹೆಂಗ.
ನಿನ್ನ ಕೈಗೆ ಬಳಿ.
ರೀಲ್ಸ್ ಮಾಡಂತ ರೀಲ್ಸ್. ಕಲ್ಪನಾ ಕಲ್ಪನಾ.
ಹ್ಮ್
ಪುಷ್ಪ.
ಹಾ, ಸ್ಟಾರ್ಟ.
ಹ್ಮ್ ಪುಷ್ಪ ಬಳಿ ಹಾಕೋದ ಅವನು.
ಹಾ.
ಹ್ಮ್
ಪುಷ್ಪ.
ನೀನ್ ಸ್ವಲ್ಪ ಬಳಿ.
ಹ್ಮ್
ಸರಿ, ಈ ಕಡೆ ಬಾ.
ಬಿಹೈಂಡ್ ಸೀನ್ ನೋಡ್ರಿ.
ಹ್ಮ್ ಸ್ಟಾರ್ಟಾ? ಸರಿ, ಹ್ಮ್.
ಹಾಕುವಾಗ ಸ್ವಲ್ಪ ಈಸಿಯಾಗಿ ಓದು, ಬರುವಾಗ ನೋಡ್ರಿ ಎಷ್ಟು ತ್ರಾಸ ಮಾಡ.
ಏ, ಹತ್ತಿ ಮಾಡಕ್ ನಾನು ಹೆಣ್ಮಕ್ಳ ಕೈ.
ಹಾ, ಮಾಡ್ತೀವಿ.
ಸಾಮಾನು ಹಚ್ಚಿ ಬಿಡಣ್ಣ, ಸಂತ್ರ ಸಾಬೂನು ಹಚ್ಕೊಂಡ್ ತಗ ಎಷ್ಟು ಆರಾಮ್ ಬರ್ತಾವ. ಯಾಕೆ ಗುದ್ದಾಡತ್ತೀರಿ?
ಹೌದಾ?
ಹಾಂ ಹಾಂ, ನೀರು ಹಚ್ಕೊಂಡು ಸಾಬೂನು ಹಚ್ಕೊಂಡ್ಬಿಟ್ರೆ ಹಿಂಗೆ ಜಗ್ಗಿ ಬಿಟ್ರೆ ಬಂದ ಬಿಡ್ತಾವ.
ಸಂತೂರ್ ಸಾಬೂನ್ ಹಚ್ಲೆ?
ಅಟ್ಯಾಕ್ ಬ್ಯಾನ್ ಮಾಡ್ತೀವಿ.
ಅದಕ್ಕೆ ಹೆಣ್ಮಕ್ಳು ಬಳಿ ಬಳಿ ಹಾಕೊಳಕ್ ಕೂತಿಲ್ಲ ಈಗಿನ ಕಾಲದಾಗ.
ಇಟ್ಟತನ ಹಂಗಂದು ಈಗ ಹಿಂಗಂತ ನೋಡಿ ಅಣ್ಣ.
ತಯಾರು ಮಾಡ್ತಾರೆ.
ಗೈಸ್, ದೀಪಾನ್ ಮನಿ ನೋಡ್ರಿ ಇದು. ಹ್ಞೂ, ಸದ್ ಶೂಟಿಂಗ್ ಒಳಗೆ
ನಾನು ಬಂದೀನಿ.
ಶೂಟಿಂಗ್
ಶೂಟಿಂಗ್ ಒಳಗೆ ಇದು ದೀಪ್ ದೀಪಾನ್ ಮನಿ.
ಸಾಕ?
ದೀಪನ್ ಮನಿ ಇದು.
ಇರ್ಲೆ?
ಹ್ಞೂ, ಇರಲಿ.
ಮೇಲೆ ಹಿಂಗೆ ಇರ್ಲೇನು ಕಟ್ಕೊಲೆ?
ಸುಲ್ತಾದ ಅಂತ ಸುಲ್ತಾನ ಅನ್ಕೋಬೇಡ್ರಿ.
ಕಟ್ಕೋ.
ಒಮ್ಮೆ ಕಟ್ಕೊಂಡ್ಬಿಡ್ಲೇನು?
ದೀಪನ್ ಮನಿ ಇದು.
ಹಾಂ, ಡೈರೆಕ್ಟ್ ಕಟ್ಕೋ.
ದೀಪಾ ಕಾಸ್ಟ್ಯೂಮ್ ರೆಡಿ ಮಾಡ್ಕೊಳಕತ್ತಾಳ. ಕ್ಯಾಮ್ರಾ ಬಂದು ಕ್ಯಾಮ್ರಾ ಚೆಕಿಂಗ್ ಮಾಡಬೇಕು, ಯಾಕಂದ್ರೆ clear ಬರ್ತದೆ.
One two three, camera check, camera check.
Camera
ತೆಗಿ ತೆಗಿ ಒಂದು ಕನ್ನ ತೆಗಿ ಬಿಟ್ಟು ಬಿಟ್ಟು ಗಾಡಿ ಬರ್ತೈತಿ. ತೆಗಿ. ನಮ್ಮ ಅಣ್ಣ ಜನ ತೆಗಿಯಲ್ಲ.
ಒಂದ್ ಪೂರಾ ಶೂಟ್ ಐತಿ, ಅದಕ್ಕೆ ಗಿಡದ ಮ್ಯಾಗ ಹತ್ತಿ ಒಂದ್ ಶೂಟ್ ತಗೊಳದೈತಿ. ಎಲ್ಲಾ ಬೈಕ್ ತೆಗ್ಯಾಕತ್ತಾರ ಅಣ್ಣವ್ರ ಅವ್ರ ಗಾಡಿ ಅದು ಭಾಳ ಸಪೋರ್ಟ್ ಮಾಡತ್ತಾರ, ಎಲ್ಲಾರ್ಗು thanks. ಅದನ್ನ ತಂದ್ ಇಲ್ಲಿ ಹಚ್ಚಿ ಮ್ಯಾಗ ಹಬ್ಬಿ ಎಲ್ಲ ಶೂಟ್ ತಗೊಳೋರು. ಈಗ ಎಲ್ಲರೂ ಸಪೋರ್ಟ್ ಮಾಡ್ಯಾರ, thanks ರೀ ಎಲ್ಲರಿಗೂ thanks. ಗಿಡ ಹತ್ತಾಕತ್ತಾನ ಪ್ರೇಮ. ಹಾ ತಗೋ.
ಗೈಸ್, ನೆಕ್ಸ್ಟ್ ಸೀನಿಗೆ ತಾಳಿ ರೆಡಿ ಐತಿ ನೋಡಿ. ಯಾರ ಮದುವೆ ಆಗೋರಿದ್ರೆ ಹೇಳ್ರಿ. ಇದು ಎಷ್ಟನೇ ಸಲ ನಾನು ತಾಳಿ ಕಟ್ಟೋದು. ಇಲ್ಲಿಂದ ಶೂಟ್ ಮುಗಿಸ್ಕೊಂಡು ಹೊಂಟೀವಿ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಶೂಟು ತಾಳಿ ಕಟ್ಟಾಕತ್ತೀನಿ. ರೋಡ್ ಐತಿ ಇಲ್ಲಿ, ಹೋಗೋರು ಬರೋರು ಹಿಂಗೆ ಹಿಂಗೆ ನೋಡಾಕತ್ತಾರ. ಕ್ಯಾಮ್ರಾ ಒಂದು ಇರ್ಲಿಲ್ಲ ಅಂದ್ರೆ ಪಕ್ಕ ಹಿಡ್ತಿದ್ರು ಅವ್ರು, ಏ ಏನು ನಡ್ಸಿರಿಲ್ಲ ಅಂತ. ಕ್ಯಾಮ್ರಾ ಐತಿ, ವಿಡಿಯೋ ಮಾಡಾಕತ್ತಾರ ಬಿಡು ಅಂತ ಸುಮಾಗ್ಯಾರ ಅವ್ರು. ಅಮ್ಮ ನೋಡ್ರಿ ಅಲ್ಲಿ ಕಿಡಿ ಹೆಂಗೆ ಅಣಿಕೆ ಆಗಾಕತ್ತಾಳ ಅಮ್ಮ. ಅಮ್ಮ ನೋಡ್ರಿ, ಸಿ ಸಿ ಕ್ಯಾಮ್ರಾ ಐತೆ ಅನ್ನಾಕತ್ತಾಳ. ಸಿ ಸಿ ಕ್ಯಾಮ್ರಾ ಇದೆಯಾ? ಹಾಂ, ಇರಲಿ ಬಿಡಿ. ಹಾಂ, ಇಲ್ಲ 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 ಬಿಡಿ. ಆ, ಅಮ್ಮ ಯಾವ ರೀತಿ ಹೇಳಾಕತ್ತಾರ ಗೊತ್ತಾಗಲ್ತು. ಸಿ ಸಿ ಕ್ಯಾಮ್ರಾ ಐತಿ, ಸೇಫ್ ಆಗಿ ಇರ್ರಿ, ಸಿಗಾಕೋಬೇಡ್ರಿ ಅನ್ನಕತ್ತಾಳೆ ಏನ ಹೆಂಗ ಹಂಗೆ ಮಾಡಬೇಡ್ರಿ ಅನ್ನಕತ್ತಾಳ ಗೊತ್ತಿಲ್ಲ.
ಆಲ್ರೆಡಿ ಮದ್ವೆ ಆಯ್ತು.
ಇರ್ಲಿ ನೋಡ್ರಿ. ಸಾಯಂಕಾಲ ಅಲ್ಲಿ ಬೇರೆ ಕಡೆ ಹೋಗ್ಬೇಕು ಶೂಟಿಗೆ, ಅದಕ್ಕೆ ದೀಪನ್ ಡ್ರೆಸ್ ತರಕ್ಕೆ ಬಂದೀನಿ. ಆ, ದೀಪ ಅಲ್ಲೇ ಅದಾಳ, ಇಲ್ಲಿ ಹತ್ತದ ಇಳಿದಾಗತ್ತಂತ ನಾನೇ ಕರ್ಕೊಂಬಂದಿಲ್ಲ. ಡ್ರೆಸ್ ಅಲ್ಲೇ ನಮ್ಮ ಅಣ್ಣಾರ ಮನೆಗೆ ಚೇಂಜ್ ಮಾಡ್ಕೊಂಡು ಅಲ್ಲೇ ಮನ್ಯಾಗೆ ಶೂಟ್ ಐತಿ ಇವತ್ತು, ಅಲ್ಲೇ ಮನ್ಯಾಗ ಮಾಡಾಕತ್ತಿ. ಒಂದು ಶೂಟ್ ಹೊರಗೈತಿ, ಅದನ್ನು ಒಂದು ಮಾಡ್ಕೋಬೇಕು. ಮತ್ತು ಮನ್ಯಾಗೆ ಇವತ್ತು ಎಲ್ಲ ಮುಗಿಸಿ ಮುಗಿಸೀವಿ ಆಲ್ಮೋಸ್ಟ್. ಮುಗಿಯಾಕೆ ಬಂದೈತೆ ರೈಸ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡ್ರಿ ಪ್ರೇಮ ಮುಂಜ್ ಮುಂಜಾನೆ ಎದ್ದು ಬರ್ಕೊಂಡ್ ಕೂತಾನ.
ವಿಡಿಯೋದು ಕಾನ್ಸೆಪ್ಟು ಅದು ಇದು ಅಂತ.
ಮ ಇಲ್ಲಿ ಮೂಗಿ ಇಟ್ಟು ಬಿಡು ಹೇಳತ್ನಿ ಇಲ್ಲಿ.
ಹ್ಮ್
ನೀನು ಎಲ್ಲಿ ತಂದಿಡ್ತಾವ ನೋಡಿ ಕ್ಯಾಮ್ರಾ. ಉಳದ್ ಯಾವ್ದೋ ಗುಬ್ಬ ಏತೈತಿ ಅದ್ರ ಮೇಲೆ ಕೂತಾನ.
ಗುಬ್ಬಿ ಎತ್ತಿಲ್ಲ, ಅದು ಹುಳ ಐತಿ, ಹುಳದ ಮೇಲೆ ಕೂತ್ಬಿಟ್ಟಿನಿ, ಹುಳ ಅಪ್ಪಚ್ಚಿ ಆಗ್ಬಿಟ್ಟೈತಿ. ಏನ ಹಸಿ ಹಸಿ ಹತ್ತು ಏನು ನೋಡಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಶೂಟ್ ತೊಗೊಳಕ್ ಬಂದೀವಿ ಇವತ್ತೇ. ಇವತ್ತು ಫೈನಲ್ ಜೈ ಅನಿಸ್ಬಿಡೋದು ಇವತ್ತು, ಮುಗಿಸೇ ಬಿಡೋದು ಇವತ್ತು. ಏನೂ ಇಲ್ಲ ಇವತ್ತು ಕೆಲಸ.
ಚಯ್ಯ
ಮುಂಜಾನೆ ಸುಟ್ಟ ಇದಕ್ಕೆ ನಿಂತು ಬಿಟ್ಟಿನಿ.
ನಂದು ಲಾಗ್ ಮಾಡ.
ಅಲ್ಲೇ ಮನ್ಯಾಗೆ ಏನು ಡ್ರೆಸ್ ತರೋದು ಅಲ್ಲೇ ದೀಪಾನ ಇಲ್ಲೇ ನಮ್ಮ ಅಣ್ಣಾರ ಮನೆಗೆ ಶಿಫ್ಟ್ ಮಾಡಿಸ್ಬಿಟ್ಟಿನಿ. ಇಲ್ಲೇ ಅದಾಳಕ್ಕೆ ಹತ್ತು ಇಳಿದಾಗುತ್ತಂತ. ಆಯ್ತು, ಇವತ್ತು ಮುಗಿದ್ರ ಇನ್ನು ಮುಗೀತು, ಎಲ್ಲಿ ಏನೂ ಕೆಲಸ ಇಲ್ಲ.
ತಪ್ಪಲದ ಈಗ ತಪ್ಪಲ ಸೀಟ್, ತಪ್ಪಲು ಶೂಟ್ ಐತಿ, ತಪ್ಪಲು ಶೂಟ್,
ಹ್ಞೂ ತಪ್ಪಲ್ ಶೂಟ್.
ತಪ್ಪು ಶೂಟ್.
ತಪ್ಪಲ್ ಶೂಟ್ ತಗೊಳಕತ್ತೀವಿ ಈಗ. ಓಕೆ ಆಗುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ.
ಡ್ಯಾನ್ಸ್ ಮಾಡ್ತೀಯಾ? ರೆಡಿ ಸಾನು? ರೆಡಿ?
ಇವು ಕೊಡು, ಆಟ ಆಡಿ ಕೊಡ್ತೀನಿ ವಾಪಸ್ ಗೋಟಿ.
ಮಕ ಹೆಂಗೆ ಮಾಡ್ತಾವ
ಮತ್ತೆ ಹಂಗೆ ಮಾಡ್ತಾರೆ ಸರ್ ನೀವು. ಉಸಿರು ಹಿಡಿತಾವ,
ಓ ಹಿಂಗ ಹಿಂಗ.
ಉಸಿರು ಹಿಡಿತಾ ಇರ್ತೀನಿ.
ಖುಷಿ ಐತಿ.
ಹೆಂಗೆ ತಿಳ್ತಾವ ನೋಡಿ ನೀನು.
ಎದ್ದೇಳಕ್ ಟ್ರೈ ಮಾಡ್ತಾಳ ಆಕಿ.
ಹ್ಮ್.
ಗೈಸ್, ಇವತ್ತಿನ ಊಟಕ್ಕೆ ಬಿಸಿ ಬಿಸಿ ತರಕಾರಿ ಪಲಾವ್ ಪಲಾವ್ ಮಾಡ್ಯಾಳ ದೀಪ. ಪಲಾವ್ ಅಂದ್ರೆ ಭಾಳ ಫೇವ್ರೇಟ್ ನನಗೆ. ಒಂದು ಎರಡನೇ ಅಂದ್ರೆ ಅದನ್ನೇ ಹಿಡ್ಕೊಂಡ್ಬಿಡ್ತೀನಿ. ನೋಡಿರ್ಬೇಕು ನೀವು, ಪಲಾವ್ ಭಾಳ ಫೇವ್ರೇಟ್ ಗೈಸ್. ಶೂಟ್ ಗೀಟ್ ಎಲ್ಲ ಮುಗಿಸ್ಕೊಂಡು ಈಗ ಬಂದೀವಿ. ಒಂದು ಖುಷಿ ವಿಚಾರ ಏನಂದ್ರೆ ಸಾಂಗ್ ಕಂಪ್ಲೀಟಾಗಿ ಶೂಟ್ ಆಗೈತಿ, ಎಡಿಟಿಂಗ್ ಆಗೈತಿ, ಏನೂ ಉಳಿದಿಲ್ಲ. ಅಪ್ಲೋಡ್ ಮಾಡೋದು ಒಂದೇ ಬಾಕಿ ಈ ಸದ್ದ. ಡೇಟ್ ಫಿಕ್ಸ್ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಷ್ಟೇ. ಹ್ಞೂ ಟೋಟಲಿ ಕಂಪ್ಲೀಟ್ ಆಗೈತಿ ಸಾಂಗ್, ಏನೂ ಇನ್ನೂ ಇದಾಗಿಲ್ಲ. ಸಾಂಗ್ ಅಪ್ಲೋಡ್ ಮಾಡೋದು ಅಷ್ಟೇ ಈಗ. ಎಲ್ಲ ಮುಗ್ದೈತಿ ಗೈಸ್, ಆದಷ್ಟು ಜಲ್ದಿ ಬರುತ್ತೆ. ಎಲ್ಲ ಕಂಪ್ಲೀಟ್ ಆಗೈತಿ ಶೂಟ್. ಈ ಸದ್ ಮಾತಾಡ್ತೀನಿ ತಡ್ರಿ ಒಂದು ನಿಮಿಷ ಊಟ ಮಾಡಿ. ನಮಸ್ಕಾರ ರೀ ಎಲ್ಲರಿಗೆ. ನಾನು ಸ್ವಲ್ಪ ಏನೋ ವಿಷಯ ಹೇಳ್ಬೇಕಿತ್ತು ಅದಕ್ಕೆ. ಎಸ್, ಸಾಂಗು ಒಂದು ಹೊಸ ಸಾಂಗ್ ಮಾಡಿದ್ವಿ, ಒಂದು ಹೊಸ ಪ್ರಯತ್ನ ಮಾಡೀವಿ. ಒಂದು ಸಾಂಗ್ ಲಿರಿಕ್ಸ್ ಬರೆದು ಅದಕ್ಕೆ ದೀಪ ಹಾಡಿ, ಅದಕ್ಕೆ ನಾನು ದೀಪ ಶೂಟಿಂಗ್ ಮಾಡಿ ಒಂದು ವಾರ ಜಾಸ್ತಿನೇ ಟೈಮ್ ಹಿಡಿದು ಸಾಂಗ್ ಬರೆಯೋಕೆ ತೊಗೊಂಡಿದ್ದ ಟೈಮ್ ಅದೆಲ್ಲ ಹಿಡ್ದಿಲ್ಲ. ಅದು ಟೈಮ್ ಹಿಡಿದ್ರೆ ಇನ್ನೂ ಭಾಳ ದಿನ ಆಗುತ್ತೆ. ಸತತ ನಾವು ಒಂದು ವಾರ ಕಂಟಿನ್ಯೂ ಆಗಿ ಶೂಟಿಂಗ್ ಅದು ಇದು ಅಂತ ಓಡಾಡಿ ಓಡಾಡಿ ಅಂದ್ರೆ ರೆಕಾರ್ಡಿಂಗ್ ಒಂದು ಎರಡು ದಿನ ಹೋಗಿದ್ವಿ. ನಾನು ದೀಪಾಗ್ ಜಾಸ್ತಿ ಕರ್ಕೊಂಡು ಅಡ್ಡಾಡ್ಬೇಡ್ರಿ, ದ್ಯಾವ ದೀಪಾಗ ಓಡಾಡಿಸ್ಬೇಡ್ರಿ ಅಂದಿದ್ದಕ್ಕೆ ದೀಪಾಗ ಅಲ್ಲೇ ನಮ್ಮ ಮನೆ ನಮ್ಮ ಅಣ್ಣಾರ ಮನ್ಯಾಗ ಬ ಮುಂಜಾನೆ ಹೋದ್ರೆ ಸಂಜೆಗೆ ಡೈರೆಕ್ಟ ಅಲ್ಲೇ ಇರ್ತಿದ್ಲು. ನಾನೇ ಡ್ರೆಸ್ ಗೀಸ್ ತೊಗೊಂಡೋಗಿ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಸಿ ಅಲ್ಲಿಂದನೇ ಶೂಟಿಗೆ ಕರ್ಕೊಂಡು ಹೋಗಿದ್ದೆ. ಹತ್ತುದು ಇಳಿದು ಆಗುತ್ತಂತ ಅದ್ರ ಸಂಬಂಧ ದೀಪಾಗ್ ಜಾಸ್ತಿ ಎಲ್ಲಿ ಡ್ರೆಸ್ ಕೊಟ್ಟಿಲ್ಲ. ಅದಕ್ಕೆ ನೀವು ಬೈದಿರಿ, ಮತ್ತು ಹಿಂಗೆ ಮಾಡಬಾರ್ದಂತ ನಮಗೂ ಬುದ್ಧಿ ಬಂದೈತಿ, ಅದಕ್ಕೆ ಎಲ್ಲಿ ಅಡ್ಡಾಡ್ಸಿಲ್ಲ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಒಂದು ಸೈಡ್ ಕುಂದ್ರಾಕತ್ತಾಳ ಈಗ, ಎರಡು ಸೈಡ್ ಕುಂದ್ರಾಕತ್ತಿಲ್ಲ. ಒಂದು ಸೈಡ್ ನೀವು ಹೇಳ್ದಂಗೆ ಒಂದು ಸೈಡೇ ಕುಂದ್ರಾಕತ್ತಾಳ. ಈಗ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ಗೈಸ್, ಭಾಳ ಅಂದ್ರೆ ಭಾಳ ಒಂದು ಸ್ವಲ್ಪ ಭಾಳ ಕಷ್ಟಪಟ್ಟು ಭಾಳ ತಲೆ ಕೆಡ್ಸ್ಕೊಂಡು ಭಾಳ ಇದು ಆಗಿವಿ ಸಾಂಗ್ ಬಗ್ಗೆ. ಇನ್ನೊಂದು ಹೇಳ್ಬಿಡ್ತೀನಿ ಸಾಂಗ್ ಹೆಂಗೆ ಏನು ಅಂತ. ಸಾಂಗ್ ಹೆಂಗೆ ಏನು ಅಂದ್ರೆ ಅದು ಸಾಂಗೇ ನೋಡ್ಬೇಕು ನೀವು, ಕೇಳ್ಬೇಕು, ನೋಡ್ಬೇಕು, ಶೂಟಿಂಗ್ ನೋಡ್ಬೇಕು, ಸಾಂಗ್ ಕೇಳ್ಬೇಕು. ಇದು ವಾಯ್ಸ್ ಏನೈತಲ್ಲ, ಇದು ಯಾವುದೇ ರೀತಿ ಏನೋ ಇದು ಮಿಕ್ಸಿಂಗ್ ಅಂತ ಬರುತ್ತೆ, ಮಾಸ್ಟ್ರಿಂಗ್ ಅಂತ ಬರುತ್ತೆ, ಆಟೋ ಟ್ಯೂನ್ ಅಂತ ಬರುತ್ತೆ, ಅಡ್ಜಸ್ಟ್ಮೆಂಟ್ ಅಂತ ಬರುತ್ತೆ, ಅವೆಲ್ಲ ಏನು ಏನು ಇಲ್ಲ ಇದಕ್ಕೆ. ಅವೆಲ್ಲ ಮಾಡಿಸಿದ ಮೇಲೆ ಒಂದು ಬೇರೆ ದನಿ ಬರ್ತದೆ. ಅದು ಹೆಂಗೆ ಆಡಿದ್ರು ಅದ್ರ ದನಿ ನೀಟಾಗಿ ಮಾಡ್ತಾರೆ. ಈ ನಾವೇನು ಮಾಡೀವಿ ಅಂದ್ರೆ ಆ ರೀತಿ ಏನು ಮಾಡಿಸಿಲ್ಲ, ಅಂದ್ರೆ ಮಾಡಿಸ್ಬೋದಿತ್ತು, ಯಾಕೆ ಮಾಡಿಸಿಲ್ಲ, ಮಾಡಿಸ್ಲಾರ್ದಕ್ಕೂ ಒಂದು ರೀಸನ್ ಐತಿ. ಆ ಥರ ಎಲ್ಲರೂ ಮಾಡ್ಬೋದು. ನಾವು ಈ ಸಾಂಗ್ ಹಾಡಕ್ಕೆ ಒಂದು ಕಾರಣ ಏನಂದ್ರೆ ನೀವೇ. ದೀಪಾ ಒಂದು ಸಾಂಗ್ ಹಾಡಿದಾಗ ಒಂದು ವ್ಲಾಗ್ ಒಳಗಾಗಲಿ ಎಲ್ಲೋ ಒಂದು ಸಾಂಗ್ ಹಾಡಿದಾಗ ವಾಯ್ಸ್ ಭಾಳ ಚಂದ ಐತಕ್ಕ, ವಾಯ್ಸ್ ಭಾಳ ಚಂದ ಐತಿ, ಸೂಪರ್ ವಾಯ್ಸ್. ವಾಯ್ಸ್ ಬಗ್ಗೆ ಅಂತೂ ಎಲ್ಲಿ ಏನೂ ಇದೇ ಕೇಳಿಲ್ಲ, ಎಲ್ಲ ಚಲೋ ಐತಂತ ಕೇಳೀನಿ. ಮತ್ತು ಸರಿಗಮಪಕ್ಕೆ ಹೋರಿ ಅಲ್ಲಿ ಇಲ್ಲಿ ಅಂತ ಭಾಳ ಇದು ಆಯಿತು. ವಾಯ್ಸ್ ಈ ಥರ ಐತೆ ಅಂದಮೇಲೆ ಒಂದು ಸಾಂಗ್ ಹಾಡಿಸ್ಬೇಕು, ಈ ವಾಯ್ಸ್ ಇನ್ನಷ್ಟು ಜನಗಳಿಗೆ ಮುಟ್ಟಬೇಕು, ಜಾಸ್ತಿ ಜನಕ್ಕೆ ರೀಚ್ ಆಗಲಿ ದೀಪಾನು. ಮುಂದೆ ಅದು ಏನು ಮುಂದಿಂದ ಮುಂದೆ ಒಂದು ಸ್ವಲ್ಪ ದೀಪಾ ಅಂದ ವಾಯ್ಸ್ನು ಎಲ್ಲರಿಗೆ ರೀಚ್ ಆಗಲಿ ಜನಗಳಿಗೆ, ದೀಪಾನು ಹಾಡ್ತಾಳ. ಸಿಂಗರ್ ಟೈಪ್ ಅಂತ ಒಂದು ಸ್ವಲ್ಪ ಅಂದ್ರೆ ಅಷ್ಟೇ ಇದು ಅನ್ಕೋಬೇಡ್ರಿ, ನನಗೆ ಅನ್ಸಿದ್ದು ನಾ ಹೇಳಕತ್ತೀನಿ. ಚಲೋ ಹಾಡ್ತಾಳ ಅಂದ್ರೆ ಆಕಿ ಸಂಗೀತ ಪಂಗೀತ ಅದೇನು ಕಲ್ತಿಲ್ಲ, ಆ ಒಂದು ವಾಯ್ಸ್ ಮನ್ಯಾಗೆ ಹಾಡ ಹಾಡಿ ಹಾಡಾಡಿ ಸ ಸ್ವಲ್ಪ ಈಗ ಹಾಡೋದು ಕಲ್ತಾಳ. ತಾಳ ಮೇಳ ಶ್ರುತಿ ಪ್ರತಿ ಅವು ಕಲ್ತ್ರು ಇನ್ನೂ ಭಾಳ ಇರ್ತಾವು, ಅವು ಅಷ್ಟು ಜಲ್ದಿ ಅದು ಸಿಂಗರ್ ಆಗಾದು ಇದು ಅಲ್ಲ. ಇರಲಿ, ನಿಮ್ಮ ಆಶೀರ್ವಾದ ಇದ್ರೆ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಮಾತಿರಲ್ಲ, ಅದು ಬಿಡ್ರಿ. ಈಗ ದೀಪಾಗೂ ಆರು ತಿಂಗಳು ಸ್ಟಾರ್ಟ್ ಆಯ್ತು, ಆರು ತಿಂಗಳು ನಡೆಯಾಕತ್ತಾವು, ಎಲ್ಲಿ ಹೊರಗೆ ಗಿರ್ಗ ಕಳ್ಸಲ್ಲ. ಈಗ ಮನ್ಯಾಗ ಇದ್ಲಂದ್ರೆ ಇನ್ಮೇಲೆ ಎಲ್ಲಿ ಹೊರಗೆ ಹೋಗಲ್ಲ ಆಕಿ. ಏನೇ ಕೆಲಸ ಇದ್ರೂ ನಾನೇ ಹೋಗ್ತೀನಿ. ಚೆಕಪ್, ಸ್ಕ್ಯಾನಿಂಗ್ ಇಂಥವು ಹಾಸ್ಪಿಟ್ಲ್ ಕೆಲ್ಸಕ್ಕೆ ಬಿಟ್ಟು ಯಾವ ಕೆಲ್ಸಕ್ಕೂ ಕರ್ಕೊಂಡು ಹೋಗಲ್ಲ. ಎಮರ್ಜೆನ್ಸಿ ಇದ್ರೆ ಕರ್ಕೊಂಡು ಹೋಗಿರ್ತೀನಿ ಅಷ್ಟೇ. ಇಷ್ಟೇ ಗೈಸ್, ವಿಷಯ ಏನಿಲ್ಲ. ಸಾಂಗ್ ಬರಾಕತ್ತೈತಿ, ನಿಮ್ಮ ಸಪೋರ್ಟ್ ಭಾಳ ಬೇಕಾಗೈತಿ, ಅದೇ ಕೇಳಾಕತ್ತೀನಿ, ಮತ್ತೇನೂ ಇಲ್ಲ. ನಿಮ್ಮ ಒಂದು ಶೇರ್, ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಕಮೆಂಟ್, ಹೊಸಬ್ರು ಯಾರು ಸಬ್ಸ್ಕ್ರೈಬರ್ ಇದ್ರೆ ಸಬ್ಸ್ಕ್ರೈಬರ್ ಇಷ್ಟಿದ್ರೆ ನಮಗೆ ಇನ್ನೂ ಮುಂದಕ್ಕೆ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಗುತ್ತೆ ಇನ್ನು ಮುಂದೆ ಮಾಡೋಕೆ. ಇನ್ನು ಇದಕ್ಕೂ ಮೀರಿ ಮಾಡ್ತೀವಿ. ಇದು ಜಸ್ಟ್ ಒಂದು ಸಾಂಗ್ ನಾರ್ಮಲ್ ಐಫೋನ್ ಒಳಗೆ ಶೂಟ್ ಮಾಡೀವಿ ಅಂದ್ರೆ ಬೆಟ್ರ್ ಬಂದೈತಿ, ಅಷ್ಟೇನು ಇದು ಇಲ್ಲ. ಐಫೋನ್ ಒಳಗೆ ಶೂಟ್ ಮಾಡಿ ಸಾಂಗ್ ಡಿವೈಸ್ ಎಲ್ಲ ಮುಂದೆ ನಮಗೆ ಇದು ಸಿಕ್ಕರೆ ಇನ್ನೂ ಇದ್ರ ಇನ್ನೂ ಭಾಳ ಇದು ಮಾಡ್ತೀವಿ. ಫಸ್ಟ್ ಈ ಸಾಂಗ್ ನೋಡ್ರಿ, ಇಷ್ಟ ಆಯ್ತಂದ್ರೆ ಮಾತ್ರ ಇಷ್ಟ ಆಗೈತೆ ಅಂತ ಹೇಳ್ರಿ. ಸುಮ್ಮ ಸುಮ್ಮನೆ ಹಿಂಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ನಮಗೂ ಗೊತ್ತಾಗ್ಬೇಕಲ್ಲ ಎಲ್ಲಿ ಮಿಸ್ಟೇಕ್ ಆಗೈತಿ ಏನಿಲ್ಲ ಅಂತ, ಅದನ್ನು ನಾವು ತಿದ್ಕೋಬೇಕು. ನಿಮಗೆ ಇಷ್ಟ ಆಗೋ ಥರ ನಾವು ಮಾಡ್ಬೇಕಾಗತ್ತೆ. ಅದ್ರ ಸಂಬಂಧ ಎಲ್ಲರ ಏನರ ಆಗಿದ್ರೆ ಹೇಳ್ರಿ ದಯವಿಟ್ಟು ಕಮೆಂಟ್ ಒಳಗೆ. ಲಾಗು ಇದು ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಡೇಟ್ ಅನೌನ್ಸ್ ಮಾಡ್ತೀವಿ ಆದಷ್ಟು ಜಲ್ದಿ. ಭಾಳ ದೂರ ಆಗ ಇದು ಆಗಲ್ಲ, ಡಿಲೇ ಆಗಲ್ಲ, ಒಂದು ವಾರನೂ ಆಗಲ್ಲ ಗೈಸ್. ಈ ಲಾಗ್ ಏನು ನೋಡಾಕತ್ತೀರಲ್ಲ, ನೆಕ್ಸ್ಟ್ ಒಂದು ಎರಡು ಮೂರು ಲಾಗ್ ಬಿಟ್ಟು ಇದೇ ಚಾನಲ್ ಒಳಗೆ ನಮ್ಮ ಚಾನಲ್ ಒಳಗೆ ಸಾಂಗ್ನ ಅಪ್ಲೋಡ್ ಮಾಡ್ತೀವಿ. ಹ್ಞೂ ಆದಷ್ಟು ಜಲ್ದಿ ನಿಮ್ಮ ಮುಂದೆ ಬರುತ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಆರಾಮಿರ್ರಿ, ಎಲ್ಲರೂ ಆರಾಮಿರ್ರಿ ಗೈಸ್, ಅಷ್ಟೇ. Love you all guys, take care, bye. Next video ಒಳಗೆ ಸಿಗುಮು. ಹಾಗೆ ನೆಕ್ಸ್ಟ್ ವಿಡಿಯೋ ಇನ್ನೂ ಮಾಡ್ತಾ ಇರ್ತೀವಿ. ಖುಷಿ ಅನ್ಸುತ್ತೆ ಗೈಸ್, ನಿಮ್ಮ ಪ್ರೀತಿ ನಾವು ಚಿರಋಣಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ಲವ್ you all ಎಲ್ರಿಗೂ, ಟೇಕ್ ಕೇರ್, ಬಾಯ್ ಬಾಯ್.